ನೂರು ದೇವರನ್ನ ಪೂಜಿಸುವುದಕ್ಕಿಂತ ಊರು ದೇವರನ್ನ ಪೂಜಿಸು ಎಂಬ ಗಾದೆ ಮಾತಿನಂತೆ ಹಲಸಹಳ್ಳಿ ಗ್ರಾಮದಲ್ಲಿ 250ಕ್ಕೂ ಹೆಚ್ಚು ವರ್ಷಗಳ ಇತಿಹಾಸವಿರುವ ಹುತ್ತದ ರೂಪದಲ್ಲಿದ್ದ ದೊಡ್ಡಮ್ಮ ದೇವಿಗೆ ಒಂದು ಗುಡಿಯನ್ನು ಕಟ್ಟಿ ಅದರಲ್ಲಿ ಆರಾಧಿಸಲಾಗುತ್ತಿತ್ತು. ಆ ದೇವಾಲಯ ಶಿಥಿಲಗೊಂಡ ಹಿನ್ನೆಲೆಯಲ್ಲಿ ಗ್ರಾಮಸ್ಥರು ಇಂದು ನೂತನವಾಗಿ 1 ಕೋಟಿ ವೆಚ್ಚದಲ್ಲಿ ದೇವಾಲಯವನ್ನು ನಿರ್ಮಾಣ ಮಾಡಲು ನಿರ್ಧರಿಸಿದ್ದು, ಇಂದು ಶಿಲಾಪೂಜೆಯನ್ನು ನೆರವೇರಿಸಲಾಯಿತು. ಕೊಯ್ರಾ ಬಂಡೆಯಿಂದ ಶಿಲೆಗಳನ್ನು ತರಿಸುವ ಮುಖಾಂತರವಾಗಿ ಇಂದು ಕೆತ್ತನಾ ಕಾರ್ಯ ಆರಂಭಕ್ಕೆ ಪೂಜೆಯನ್ನು ಸಲ್ಲಿಸಿದ್ದು, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾದ ಸುಬ್ಬಲಕ್ಷ್ಮಿ ಚಿಕ್ಕನಾರಾಯಣ ಸ್ವಾಮಿಯವರು, ಗ್ರಾಮ ಪಂಚಾಯಿತಿ ಸದಸ್ಯರಾದ ನಾರಾಯಣಮ್ಮ ಚಂದ್ರಶೇಖರ್ ಅವರು, ಹಾಗೆ ಉದ್ಯಮಿಗಳಾದ ಮಮತೇಶ್ ಗೌಡ, ಮುರಳೀಧರ್, ಯಜಮಾನ್ ಕೃಷ್ಣಪ್ಪ, ಪೂಜಾರಿ ನಾರಾಯಣ ಸ್ವಾಮಿ, ಹಾಗೆ ಯಜಮಾನ್ ಆಲಪ್ಪನವರು ಕೃಷ್ಣಪ್ಪನವರು, ಗಣೇಶಪ್ಪ ಸೇರಿದಂತೆ ಹಲವಾರು ಮುಖಂಡರುಗಳು, ಗ್ರಾಮಸ್ಥರು ಉಪಸ್ಥಿತರಿದ್ದು ಪೂಜಾ ಕಾರ್ಯಕ್ರಮವನ್ನು ಸಲ್ಲಿಸಿದ್ದಾರೆ.